ಹಾಯ್ ಫ್ರೆಂಡ್ಸ್, ಇವತ್ತಿನ ಅದ್ಭುತ ವಿಡಿಯೋಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಶ್ರೀ ಶಿವಾಯ ನಮಸ್ತುಭ್ಯಂ, ಹರ ಹರ ಮಹದೇವ. ಫ್ರೆಂಡ್ಸ್, ಧನತ್ರಯೋದಶಿಯ ಈ ಶುಭ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು. ಫ್ರೆಂಡ್ಸ್, ಈ ಪವಿತ್ರ ಧನತ್ರಯೋದಶಿ ಎಂದು ಜೈ ಶ್ರೀ LakshmiDevi ಎಂದು ಕಮೆಂಟ್ ಮಾಡೋ ಮೂಲಕ ತಾಯಿ LakshmiDevi ನಿಮ್ಮ ಮನೆಯನ್ನು ಎಲ್ಲ ದುಃಖ ಮತ್ತು ಅಪಾಯಗಳಿಂದ ರಕ್ಷಿಸಲಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ನೀಡಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಫ್ರೆಂಡ್ಸ್, ಇಂದು ನಾನು ನಿಮ್ಮೊಂದಿಗೆ ಒಂದು ಅದ್ಭುತ ವಿಷಯದ ಬಗ್ಗೆ ಮಾತನಾಡಲಿದ್ದೇನೆ. ಇದು ಮುಂಬರುವ ಧನತ್ರಯೋದಶಿಗೆ ಸಂಬಂಧಿಸಿದೆ. ಹೌದು, 2025 ಅಕ್ಟೋಬರ್ 18ರಂದು ಧನತ್ರಯೋದಶಿಯ ಪವಿತ್ರ ಹಬ್ಬ ಬರಲಿದೆ. ಈ ದಿನ ನಾವೆಲ್ಲರೂ ನಮ್ಮ ಮನೆಗಳಲ್ಲಿ ಧನ, ಧಾನ್ಯ, ಸಂಪತ್ತು ಮತ್ತು ಸಮೃದ್ಧಿಗಾಗಿ ಪ್ರಾರ್ಥಿಸುತ್ತೇವೆ. ಆದರೆ ಫ್ರೆಂಡ್ಸ್, ಧನತ್ರಯೋದಶಿಗಿಂತ ಮೊದಲು ಮನೆಯಿಂದ ಕೆಲವು ವಸ್ತುಗಳನ್ನು ತೆಗೆದುಹಾಕುವುದು ತುಂಬಾ ಮುಖ್ಯ. ಇಂದು ನಾನು ಆ 5 ವಸ್ತುಗಳ ಬಗ್ಗೆ ಹೇಳುತ್ತೇನೆ, ದಯವಿಟ್ಟು ಗಮನವಿಟ್ಟು ಕೇಳಿ. ಹಾಗೆ ಧನತ್ರಯೋದಶಿ ಎಂದು ಯಾವ ವಸ್ತುಗಳನ್ನು ಖರೀದಿಸಬಾರದು, ಮನೆಯ ಲಕ್ಷ್ಮಿಯನ್ನು ಹೊರಗೆ ಕಳಿಸುವಂತಹ ಯಾವ ವಸ್ತುವನ್ನು ಯಾರಿಗೂ ಕೊಡಬಾರದು, ಪೊರಕೆಯನ್ನು ಧನತ್ರಯೋದಶಿ ಎಂದು ಖರೀದಿಸಬೇಕೇ ಅಥವಾ ದೀಪಾವಳಿ ಎಂದು ಖರೀದಿ ಮಾಡಬೇಕೇ ಮತ್ತು ಶುಭ ಮುಹೂರ್ತದ ಬಗ್ಗೆಯೂ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಫ್ರೆಂಡ್ಸ್, ಹಿಂದೂ ಧರ್ಮದಲ್ಲಿ ದೀಪಾವಳಿ ಹಬ್ಬಕ್ಕೆ ವಿಶೇಷ ಮಹತ್ವವಿದೆ. ದೀಪಾವಳಿಗಿಂತ ಮೊದಲು ಧನತ್ರಯೋದಶಿ ಹಬ್ಬವನ್ನು ಆಚರಿಸಲಾಗುತ್ತದೆ. ಹಿಂದೂ ಪಂಚಾಂಗದ ಪ್ರಕಾರ ಕಾರ್ತಿಕ ಮಾಸದ ಕೃಷ್ಣ ಪಕ್ಷದ ತ್ರಯೋದಶಿಯಂದು ಧನತ್ರಯೋದಶಿಯನ್ನು ಆಚರಿಸಲಾಗುತ್ತದೆ. ಈ ವರ್ಷ ಅಂದರೆ 2025ರಲ್ಲಿ ಪಂಚಾಂಗದ ಪ್ರಕಾರ ಕಾರ್ತಿಕ ಕೃಷ್ಣ ತ್ರಯೋದಶಿ ತಿಥಿಯು ಅಕ್ಟೋಬರ್ 18 ಶನಿವಾರದಂದು ಮಧ್ಯಾಹ್ನ 12:18ಕ್ಕೆ ಪ್ರಾರಂಭವಾಗುತ್ತದೆ ಮತ್ತು ಅಕ್ಟೋಬರ್ 19 ಭಾನುವಾರದಂದು ಮಧ್ಯಾಹ್ನ 1:51ಕ್ಕೆ ಕೊನೆಗೊಳ್ಳುತ್ತದೆ. ಪ್ರದೋಷ ಮುಹೂರ್ತವನ್ನು ಆಧರಿಸಿ ಅಕ್ಟೋಬರ್ 18 ಶನಿವಾರದಂದು ಧನತ್ರಯೋದಶಿಯನ್ನು ಆಚರಿಸಲಾಗುತ್ತದೆ. ಪ್ರದೋಷ ಕಾಲದಲ್ಲಿ ತಾಯಿ ಲಕ್ಷ್ಮಿಯನ್ನು ಪೂಜಿಸುವುದು ಅತ್ಯಂತ ಶ್ರೇಷ್ಠವೆಂದು ಪರಿಗಣಿಸಲಾಗಿದೆ. ಧರ್ಮಶಾಸ್ತ್ರಗಳ ಪ್ರಕಾರ ಧನತ್ರಯೋದಶಿಯಂದು ಧನ್ವಂತರಿ, ಮಾತಾ ಲಕ್ಷ್ಮಿ ಮತ್ತು ಕುಬೇರನನ್ನು ಪೂಜಿಸುವುದರಿಂದ ಜೀವನದಲ್ಲಿ ಎಂದಿಗೂ ಹಣದ ಕೊರತೆ ಉಂಟಾಗುವುದಿಲ್ಲ. ಫ್ರೆಂಡ್ಸ್, ಧನತ್ರಯೋದಶಿಯ ದಿನದಂದು ಕಬ್ಬಿಣದ ವಸ್ತುಗಳನ್ನು ಖರೀದಿಸಬಾರದು. ಸ್ಟೀಲ್ ಕೂಡ ಕಬ್ಬಿಣದ ಒಂದು ರೂಪವಾಗಿರುವುದರಿಂದ ಸ್ಟೀಲ್ ಪಾತ್ರೆಗಳನ್ನು ಖರೀದಿ ಮಾಡುವುದನ್ನು ಸಹ ತಪ್ಪಿಸಬೇಕು. ಇದನ್ನು ಖರೀದಿಸುವುದರಿಂದ ಮನೆಯ ಮೇಲೆ ರಾಹು ಕೇತುಗಳ ಕೆಟ್ಟ ಪ್ರಭಾವ ಬೀಳುತ್ತದೆ ಎಂದು ನಂಬಲಾಗಿದೆ. ಬದಲಿಗೆ ತಾಮ್ರ, ಹಿತ್ತಾಳೆ, ಬೆಳ್ಳಿ, ಬಂಗಾರ, ವಜ್ರ ಅಥವಾ ಮುತ್ತುಗಳನ್ನು ಖರೀದಿಸುವುದು ಮಂಗಳಕರ.
ನಂಬರ್ 2, ಕಪ್ಪು ಬಣ್ಣದ ವಸ್ತುಗಳು. ಫ್ರೆಂಡ್ಸ್, ಕಪ್ಪು ಬಣ್ಣವನ್ನು ಶನಿ ದೇವರಿಗೆ ಸಂಬಂಧಿಸಿದ್ದೆಂದು ಪರಿಗಣಿಸಲಾಗುತ್ತದೆ. ಧನ ತ್ರಯೋದಶಿಯಂತಹ ಶುಭ ದಿನದಂದು ಕಪ್ಪು ಬಣ್ಣದ ಬಟ್ಟೆ ಅಥವಾ ಇತರೆ ವಸ್ತುಗಳನ್ನು ಮನೆಗೆ ತರುವುದು ಅಶುಭಕರ. ಫ್ರೆಂಡ್ಸ್, ಇದು ನಿಮ್ಮ ಮನೆಯನ್ನು ನಾಶ ಮಾಡಬಹುದು. ಈ ದಿನ ಕೊತ್ತಂಬರಿಯನ್ನು ಮನೆಗೆ ತಪ್ಪದೆ ತರಬೇಕು. ಕೊತ್ತಂಬರಿ ಧನದೇವತೆಯ ಸಂಕೇತವಾಗಿದೆ. ಈ ದಿನದಂದು ಕುಂಡದಲ್ಲಿ ಅಥವಾ ಮಣ್ಣಿನಲ್ಲಿ ಕೊತ್ತಂಬರಿ ಬೀಜಗಳನ್ನು ನೆಟ್ಟರೆ ಅದರಿಂದ ಬರುವ ಹಸಿರು ನಿಮ್ಮ ಮೇಲೆ ಧನದೇವತೆ ಸಂತುಷ್ಟಳಾಗಿದ್ದಾಳೆ ಎಂಬುದನ್ನು ಸೂಚಿಸುತ್ತದೆ. ಮಾತಾ ಲಕ್ಷ್ಮಿ ನಿಮ್ಮನ್ನು ಧನವಂತರನ್ನಾಗಿ ಮಾಡಲಿದ್ದಾಳೆ. ನಿಮ್ಮ ನೋವುಗಳು, ದುಃಖಗಳು ಮತ್ತು ಬಡತನ ಶೀಘ್ರದಲ್ಲಿ ಕೊನೆಗೊಳ್ಳಲಿವೆ. ಕೊತ್ತಂಬರಿಯಲ್ಲಿ ₹1 ನಾಣ್ಯವನ್ನು ಖಂಡಿತವಾಗಿ ಇಡಿ. ಇದು ನಿಮ್ಮ ಮನೆಯಲ್ಲಿ ಸುಖ ಸಮೃದ್ಧಿಯನ್ನು ತರುತ್ತದೆ. ಆದರೆ ನೆನಪಿಡಿ, ಧನತ್ರಯೋದಶಿಯ ದಿನದಂದು ಕೊತ್ತಂಬರಿಯನ್ನು ಯಾರಿಗೂ ಕೊಡಬೇಡಿ. ಇಲ್ಲದಿದ್ದರೆ ನಿಮ್ಮ ಮನೆಯ ಸಂಪತ್ತು ಶಾಶ್ವತವಾಗಿ ಹೊರಟು ಹೋಗಬಹುದು. ಭಗವಾನ್ ಧನ್ವಂತರಿ ನಿಮ್ಮ ಮನೆಯನ್ನು ಬಿಟ್ಟು ಹೋಗಬಹುದು. ಫ್ರೆಂಡ್ಸ್, ಈ ವಿಷಯವನ್ನು ಸಾಧಾರಣವಾಗಿ ತೆಗೆದುಕೊಳ್ಳಬೇಡಿ. ಧನ ತ್ರಯೋದಶಿಯ ದಿನದಂದು ಯಾರಿಗೂ ಸಾಲ ಕೊಡಬೇಡಿ ಮತ್ತು ಸಾಲ ತೆಗೆದುಕೊಳ್ಳಬೇಡಿ. ಮನೆಯ ಅಕ್ಕಿಯನ್ನು ಯಾರಿಗೂ ಸಹ ಕೊಡಬೇಡಿ. ಏಕೆಂದರೆ ಅಕ್ಕಿ ಮಾತೆ ಲಕ್ಷ್ಮೀ ದೇವಿಯ ಸಂಕೇತವಾಗಿದೆ. ಧನತ್ರಯೋದಶಿಯ ದಿನದಂದು ಮನೆಯ ಲಕ್ಷ್ಮೀ ವಿಗ್ರಹ, ಗಣೇಶ ವಿಗ್ರಹ ಅಥವಾ ಯಾವುದೇ ದೇವತಾ ಮೂರ್ತಿಯನ್ನು ಯಾರಿಗೂ ಕೊಡಬಾರದು. ಇದು ನಿಮ್ಮ ಜೀವನದಲ್ಲಿ ತೊಂದರೆಗಳನ್ನು ತರಬಹುದು, ಜೊತೆಗೆ ಧನ ನಷ್ಟವಾಗಬಹುದು. ಈ ಸಮಯದಲ್ಲಿ ದೇವರು ಮನೆಗೆ ಬರುತ್ತಾನೆ, ಹೊರಗೆ ಹೋಗುವುದಿಲ್ಲ. ಈ ವಿಷಯವನ್ನು ಧನ ತ್ರಯೋದಶಿಯ ದಿನದಂದು ಗಾಜು, ಕಬ್ಬಿಣ, ಕತ್ತಿ, ಚಾಕು ಅಥವಾ ಯಾವುದೇ ಚೂಪಾದ ವಸ್ತುಗಳನ್ನು ಖರೀದಿಸಬಾರದು. ಈ ವಸ್ತುಗಳು ಮನೆಗೆ ಬರುವುದು ಅಶುಭವೆಂದು ಪರಿಗಣಿಸಲಾಗಿದೆ. ಸಾಲ ಮಾಡಿ ಧನತ್ರಯೋದಶಿ ಶಾಪಿಂಗ್ ಮಾಡಬೇಡಿ. ಇದು ಶುಭ ಫಲಿತಾಂಶಗಳನ್ನು ನೀಡುವುದಿಲ್ಲ. ಸಾಲದಿಂದ ಧನತ್ರಯೋದಶಿ ಆಚರಿಸುವುದು ಶುಭವಲ್ಲ. ಇದು ಮಾತೆ ಲಕ್ಷ್ಮಿಯನ್ನು ಕೋಪಗೊಳಿಸಬಹುದು ಮತ್ತು ಮನೆಯಲ್ಲಿ ಹಣದ ಕೊರತೆ ಉಂಟಾಗಬಹುದು. ಶಾಸ್ತ್ರಗಳ ಪ್ರಕಾರ ಧನತ್ರಯೋದಶಿಯ ದಿನದಂದು ಬೆಳ್ಳುಳ್ಳಿ, ಈರುಳ್ಳಿಯಿಂದ ಆಹಾರವನ್ನು ಬೇಯಿಸಬಾರದು, ಮಾಂಸ ಮದ್ಯ ಸೇವಿಸಬಾರದು. ಏಕೆಂದರೆ ಈ ದಿನ ದೇವರಿಗೆ ಭೋಗವನ್ನು ಸಮರ್ಪಿಸಲಾಗುತ್ತದೆ. ಧನತ್ರಯೋದಶಿಯ ಪೂಜೆಯಲ್ಲಿ ಈ ವಿಷಯಗಳನ್ನು ಪಾಲಿಸಬೇಕು. ಈ ದಿನ ಬೈಯುವುದು, ಮಹಿಳೆಯರನ್ನು ಅವಮಾನಿಸುವುದು ಮಾಡಬಾರದು. ಇದು ಧನ ನಷ್ಟಕ್ಕೆ ಮತ್ತು ಮನೆಯಲ್ಲಿ ತೊಂದರೆಗಳಿಗೆ ದಾರಿ ಮಾಡಿಕೊಡುತ್ತದೆ. ಧನತ್ರಯೋದಶಿಯ ದಿನದಂದು ಆಹಾರದಲ್ಲಿ ಕೊತ್ತಂಬರಿ ಬೀಜಗಳನ್ನು ಖಂಡಿತವಾಗಿ ಬಳಸಬೇಕು. ಇದು ತುಂಬಾ ಶುಭಪ್ರದ. ಇದು ಮನೆಯಲ್ಲಿ ಧನಾಗಮನವನ್ನು ತರುತ್ತದೆ. ಧನ ತ್ರಯೋದಶಿಯ ದಿನದಂದು ಹಸುವಿಗೆ ಹಸಿರು ಕೊತ್ತಂಬರಿ ಅಥವಾ ಸೊಪ್ಪನ್ನು ತಿನ್ನಿಸುವುದರಿಂದ ಶ್ರೇಷ್ಠ ಲಾಭವನ್ನು ಪಡೆಯಬಹುದು. ನಿಮ್ಮ ಜೀವನದಲ್ಲಿ ಯಾವುದೇ ದುಃಖ ಆಪತ್ತುಗಳು ಬರುವುದಿಲ್ಲ. ಹಸುವಿಗೆ ರೊಟ್ಟಿ ಅಥವಾ ಸೊಪ್ಪನ್ನು ತಿನ್ನಿಸುವುದರಿಂದ ಧನದೇವತೆ ಸಂತೋಷ ಪಡುತ್ತಾಳೆ. ಈ ದಿನದಂದು ಜಗತ್ತಿನಾದ್ಯಂತ ಗೋಪೂಜೆಯು ನಡೆಯುತ್ತದೆ. ಈ ದಿನ ಹಸುವನ್ನು ಅತ್ಯಂತ ಪೂಜನೀಯವೆಂದು ಪರಿಗಣಿಸಲಾಗುತ್ತದೆ. ಗೋಪೂಜೆ ಮಾಡುವುದರಿಂದ ಕೋಟ್ಯಾಂತರ ಪುಣ್ಯವನ್ನು ಪಡೆಯಬಹುದು. ಆ ವ್ಯಕ್ತಿ ಎಂದಿಗೂ ದುಃಖವನ್ನು ಹೊಂದುವುದಿಲ್ಲ. ಹಸುವಿನ ಪಾದಗಳನ್ನು ಸ್ಪರ್ಶಿಸುವುದರಿಂದ 33 ಕೋಟಿ ದೇವತೆಗಳ ಆಶೀರ್ವಾದವನ್ನು ಪಡೆಯಬಹುದು. ಈ ಸಮಯದಲ್ಲಿ ದೈವಿಕ ಶಕ್ತಿಗಳು ಸಕ್ರಿಯವಾಗಿರುತ್ತವೆ. ಫ್ರೆಂಡ್ಸ್, ಈ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಈ ಸಮಯದಲ್ಲಿ ನೀವು ಏನನ್ನು ಬಯಸಿದರೂ ಅದು ಖಂಡಿತವಾಗಿಯೂ ಸಿದ್ಧಿಸುತ್ತದೆ. ಧನ ತ್ರಯೋದಶಿಯ ದಿನದಂದು ಮನೆಯ ದೇವರ ಕೋಣೆಯ ಬಳಿ ಹಲ್ಲಿ ಕಾಣಿಸಿಕೊಂಡರೆ ಅದನ್ನು ಬಹಳ ಶುಭ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಹಲ್ಲಿ ಮಾತೆ ಲಕ್ಷ್ಮಿಯ ಸಂಕೇತವಾಗಿದೆ. ದೇವರ ಕೋಣೆಯಲ್ಲಿ ಹಲ್ಲಿ ಕಾಣಿಸಿಕೊಳ್ಳುವುದು ಅಥವಾ ಮನೆಯಲ್ಲಿ ಗೊಂಬೆಯಂತ ಪಕ್ಷಿ ಬರುವುದು ಬಹಳ ಶುಭ ಸಂಕೇತ. ಗೂಬೆ ತಾಯಿ ಲಕ್ಷ್ಮೀ ದೇವಿಯ ವಾಹನ. ಇದು ಸಾಕ್ಷಾತ್ LakshmiDevi ನಿಮ್ಮ ಮನೆಗೆ ಬರಲಿದ್ದಾಳೆ ಎಂಬುದನ್ನು ಸೂಚಿಸುತ್ತದೆ. ಧನತ್ರಯೋದಶಿಯ ದಿನದಂದು ಕಪ್ಪು ಇರುವೆಗಳು ಮನೆಗೆ ಬರುವುದು, ಉದ್ದನೆಯ ಸಾಲುಗಳಲ್ಲಿ ಅಥವಾ ವೃತ್ತಾಕಾರದಲ್ಲಿ ಚಲಿಸುವುದು ಬಹಳ ಶುಭಪ್ರದವೆಂದು ಪರಿಗಣಿಸಲಾಗಿದೆ. ಇದು ಧನದೇವತೆ ತಾಯಿ ಲಕ್ಷ್ಮಿಯ ಆಗಮನದ ಸಂಕೇತವಾಗಿದೆ. ಧನತ್ರಯೋದಶಿ ಅಥವಾ ದೀಪಾವಳಿಯ ರಾತ್ರಿ ಮಾತೆ ಲಕ್ಷ್ಮಿಯನ್ನು ಕನಸಿನಲ್ಲಿ ಕಂಡರೆ ಅದು ಅತ್ಯಂತ ಶುಭ ಸಂಕೇತ. ಈ ಕನಸುಗಳನ್ನು ಯಾರೊಂದಿಗೂ ಹಂಚಿಕೊಳ್ಳಬೇಡಿ. ಮಾತೆ ಲಕ್ಷ್ಮಿ ಯಾರ ಕನಸಿನಲ್ಲಿಯೂ ಅಷ್ಟು ಸುಲಭವಾಗಿ ಬರುವುದಿಲ್ಲ. ಧನತ್ರಯೋದಶಿಯ ದಿನದಂದು ಮಾತೆ ಲಕ್ಷ್ಮಿಯ ವಾಹನ ಅಂದ್ರೆ ಗೂಬೆ ಮನೆಗೆ ಬರುವುದು ಶುಭಕರ ಮತ್ತು ಅಪರೂಪವೆಂದು ಪರಿಗಣಿಸಲಾಗಿದೆ. ಇದನ್ನು ನೋಡುವುದರಿಂದ ನಿಮ್ಮ ಧನದ ದ್ವಾರಗಳು ತೆರೆಯಲಿವೆ ಎಂದರ್ಥ. ಭಗವಾನ್ ಧನ್ವಂತರಿ ನಿಮ್ಮ ಮೇಲೆ ಅತ್ಯಂತ ಸಂತೋಷನಾಗಿದ್ದಾನೆ. ಇನ್ನು ಯಾವುದೇ ಶಕ್ತಿಯು ನಿಮ್ಮನ್ನು ಕೋಟ್ಯಾಧಿಪತಿಯಾಗದಂತೆ ತಡೆಯಲು ಸಾಧ್ಯವಿಲ್ಲ. ನಿಮ್ಮ ಜೀವನ ಸಫಲವಾಗುತ್ತದೆ. ಧನತ್ರಯೋದಶಿಯ ದಿನದಂದು ಹಸು ಕಾಣಿಸಿಕೊಳ್ಳುವುದು ಅತ್ಯಂತ ಲಾಭದಾಯಕವೆಂದು ಪರಿಗಣಿಸಲಾಗಿದೆ. ಹಸುವಿಗೆ ತಿಲಕವಿಟ್ಟು ಅದರ ಪಾದಗಳನ್ನು ಸ್ಪರ್ಶಿಸಿ ಏನಾದರೂ ತಿನ್ನಿಸಿ, ಆಗಲೇ ಲಾಭವನ್ನು ಪಡೆಯಬಹುದು. ಈ ದಿನ ಮೀನುಗಳನ್ನು ನೋಡುವುದು ಕೂಡ ಶುಭಪ್ರದ. ಇದು ವಿಷ್ಣುವಿನ ಸಂಕೇತವಾಗಿದೆ. ಧನತ್ರಯೋದಶಿಯ ದಿನದಂದು ಬಿಳಿ ಬೆಕ್ಕು ಕಾಣಿಸಿಕೊಳ್ಳುವುದು ಶುಭವೆಂದು ಶಾಸ್ತ್ರಗಳು ಹೇಳುತ್ತವೆ. ಮನೆಯಲ್ಲಿ ನವಿಲುಗರಿ ಪ್ರವೇಶಿಸುವುದು ಅತ್ಯಂತ ಲಾಭದಾಯಕವೆಂದು ಪರಿಗಣಿಸಲಾಗಿದೆ. ಏಕೆಂದರೆ ನವಿಲುಗರಿ ಶ್ರೀಕೃಷ್ಣನಿಗೆ ತುಂಬಾ ಪ್ರಿಯವಾದದ್ದು. ಧನತ್ರಯೋದಶಿ ಎಂದರೆ ಧನದೇವತೆ ಶ್ರೀಕೃಷ್ಣನ ಅವತಾರವೇ ಸರಿ. ಆದ್ದರಿಂದ ಈ ದಿನ ನವಿಲುಗರಿಯನ್ನು ತಪ್ಪದೆ ತರಬೇಕು. ನವಿಲುಗರಿ ತರುವಾಗ ಶ್ರೀಕೃಷ್ಣನನ್ನು ಸ್ಮರಿಸಿ, ಅದರಲ್ಲಿ ಮಹಾಶಕ್ತಿ ತುಂಬುತ್ತದೆ. ಇದನ್ನು ಎಲ್ಲಿ ಇಟ್ಟರೂ ಸುಖ, ಸಮೃದ್ಧಿ, ಯಶಸ್ಸು ಆಕರ್ಷಿತವಾಗುತ್ತದೆ. ಈ ದಿನ ಮನೆಯಲ್ಲಿ ತೆಂಗಿನಕಾಯಿಯನ್ನು ತಪ್ಪದೆ ತರಬೇಕು. ಇದು ಮಾತೆ ಲಕ್ಷ್ಮಿಯ ಆಗಮನವನ್ನು ತರುತ್ತದೆ. ಈ ದಿನ ಈ ಧನ ತ್ರಯೋದಶಿಯ ಸಂದರ್ಭದಲ್ಲಿ ನೀವು ತಾಯಿ ಲಕ್ಷ್ಮಿಯನ್ನು ನಿಮ್ಮ ಮನೆಗೆ ಆಹ್ವಾನಿಸಲು ಬಯಸಿದರೆ ಕಾಮೆಂಟ್ ಬಾಕ್ಸ್ ನಲ್ಲಿ ಜೈ ಶ್ರೀ LakshmiDevi ನಿಮಗೆ ಸ್ವಾಗತ ಎಂದು ಬರೆಯಿರಿ. ಈ ದಿನ ಮನೆಯಲ್ಲಿ ಎಷ್ಟು ಶುಚಿತ್ವ ಮತ್ತು ಸಕಾರಾತ್ಮಕತೆ ಇರುತ್ತದೆಯೋ ಅಷ್ಟರ ಮಟ್ಟಿಗೆ ತಾಯಿ ಲಕ್ಷ್ಮೀ ದೇವಿಯ ಕೃಪೆ ಶಾಶ್ವತವಾಗಿ ಉಳಿಯುತ್ತದೆ. ಆದರೆ ತಿಳಿದುಕೊಳ್ಳಬೇಕಾದ ವಿಷಯವೇನೆಂದರೆ, ನಾವು ಕೆಲವು ವಸ್ತುಗಳನ್ನು ಮನೆಯಲ್ಲಿ ಇಡುತ್ತೇವೆ, ಅವು ಮಾತೆ ಲಕ್ಷ್ಮಿಯನ್ನು ಅಸಂತುಷ್ಟಗೊಳಿಸುತ್ತವೆ. LakshmiDevi ಮುನಿದರೆ ಮನೆಯಲ್ಲಿ ಸಮೃದ್ಧಿ ಉಳಿಯುವುದಿಲ್ಲ. ಅದಕ್ಕಾಗಿಯೇ ಶಾಸ್ತ್ರ ಪುರಾಣಗಳು ಸ್ಪಷ್ಟವಾಗಿ ಹೇಳುತ್ತವೆ, ಧನ ತ್ರಯೋದಶಿಗೆ ಮುನ್ನ ಮನೆಯನ್ನು ಶುದ್ಧಗೊಳಿಸಿ ಬಡತನ ಮತ್ತು ನಕಾರಾತ್ಮಕ ಶಕ್ತಿಯನ್ನು ಉಂಟು ಮಾಡುವ ವಸ್ತುಗಳನ್ನು ಹೊರಹಾಕಬೇಕು. ಫ್ರೆಂಡ್ಸ್, ಮೊದಲನೇದಾಗಿ ಒಡೆದ ಪಾತ್ರೆಗಳ ಬಗ್ಗೆ ಮಾತನಾಡೋಣ. ಯಾವುದೇ ಧಾರ್ಮಿಕ ಗ್ರಂಥವನ್ನು ತೆಗೆದುಕೊಂಡರೂ ಒಡೆದ ಪಾತ್ರೆಗಳನ್ನು ಇಡುವುದು ಬಡತನದ ಸಂಕೇತವೆಂದು ಹೇಳಲಾಗಿದೆ. ಇವು ಮನೆಯ ಸಮೃದ್ಧಿಯನ್ನು ತಡೆಯುತ್ತವೆ. ಅದಕ್ಕಾಗಿಯೇ ಲಕ್ಷ್ಮೀ ಪೂಜೆಗೆ ಮುನ್ನ ಮನೆಯಲ್ಲಿ ಒಂದೇ ಒಂದು ಒಡೆದ ಅಥವಾ ಬಿರುಕು ಬಿಟ್ಟ ಪಾತ್ರೆಯು ಇರಬಾರದು. ಹಾಗೆಯೇ ಹರಿದ ಹಳೆಯ ಬಟ್ಟೆಗಳನ್ನು ಸಹ ಮನೆಯಲ್ಲಿ ಇಡಬಾರದು. ಶಾಸ್ತ್ರಗಳ ಪ್ರಕಾರ ಇವು ಅಶುಭ ಮತ್ತು ಪಾಪ ಗ್ರಹಗಳಿಗೆ ಸಂಬಂಧಿಸಿವೆ. ಇವು ಮನೆಯಲ್ಲಿ ಇರುವವರೆಗೂ ನಕಾರಾತ್ಮಕತೆ ಮತ್ತು ಕುಟುಂಬದಲ್ಲಿ ಕಲಹಗಳು ಹೆಚ್ಚಾಗುತ್ತವೆ. ಅದಕ್ಕಾಗಿಯೇ ಧನತ್ರಯೋದಶಿಗೆ ಮುನ್ನ ನಿಮ್ಮ ಕಪಾಟು ಮತ್ತು ಪೆಟ್ಟಿಗೆಯನ್ನು ಚೆನ್ನಾಗಿ ಪರಿಶೀಲಿಸಿ. ಹಳೆಯ ಬಟ್ಟೆಗಳನ್ನು ದಾನ ಮಾಡಿ, ಉಪಯೋಗಕ್ಕೆ ಬಾರದವುಗಳನ್ನು ಹೊರಹಾಕಿ. ಮನೆಯಲ್ಲಿ ಜೇಡರ ಬಲೆ ಕಸ ಇದ್ದರೆ ಮಾತೆ ಲಕ್ಷ್ಮಿ ಅಂತ ಮನೆಗೆ ಬರುತ್ತಾಳೆಯೇ? ಖಂಡಿತ ಬರುವುದಿಲ್ಲ. ಜೇಡರ ಬಲೆಗಳು ಸೋಮಾರಿತನ ಮತ್ತು ಬಡತನದ ಸಂಕೇತ. ಮಾತೆ ಲಕ್ಷ್ಮಿ ಶುಚಿತ್ವ, ಸುವ್ಯವಸ್ಥೆ ಮತ್ತು ಪವಿತ್ರತೆ ಇರುವಲ್ಲಿ ಮಾತ್ರ ಪ್ರವೇಶ ಮಾಡುತ್ತಾಳೆ. ಅದಕ್ಕಾಗಿಯೇ ಧನತ್ರಯೋದಶಿಗೆ ಮುನ್ನ ಮನೆಯನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸಿ, ವಿಶೇಷವಾಗಿ ಮೂಲೆಗಳು ಮತ್ತು ಚಾವಣಿಗಳ ಮೇಲೆ ಗಮನ ಹರಿಸಿ. ಮನೆಯ ಶುಚಿತ್ವ ಎಷ್ಟು ಹೆಚ್ಚಿರುತ್ತದೆಯೋ ಮಾತೆ ಲಕ್ಷ್ಮಿಯ ಆಶೀರ್ವಾದ ಅಷ್ಟೇ ಹೆಚ್ಚಾಗಿ ಉಳಿಯುತ್ತದೆ. ಇನ್ನೊಂದು ದೊಡ್ಡ ತಪ್ಪು ನಾವೆಲ್ಲರೂ ಮಾಡುತ್ತೇವೆ, ಅದು ಮನೆಯಲ್ಲಿ ನಿಂತು ಹೋದ ಗಡಿಯಾರಗಳು ಮತ್ತು ಕೆಟ್ಟು ಹೋದ ಯಂತ್ರಗಳನ್ನು ಇಡುವುದು. ವಾಸ್ತುಶಾಸ್ತ್ರದ ಪ್ರಕಾರ ನಿಂತು ಹೋದ ಗಡಿಯಾರ ನಿಮ್ಮ ಜೀವನದ ಪ್ರಗತಿಯನ್ನು ತಡೆಯುತ್ತದೆ, ಸಮಯವನ್ನು ನಿಲ್ಲಿಸುತ್ತದೆ, ಜೀವನದಲ್ಲಿ ಅಡೆತಡೆಗಳನ್ನು ಸೃಷ್ಟಿಸುತ್ತದೆ. ಹಾಗೆ ಕೆಟ್ಟು ಹೋದ ಯಂತ್ರಗಳು ಮತ್ತು ಎಲೆಕ್ಟ್ರಾನಿಕ್ ವಸ್ತುಗಳು ನಕಾರಾತ್ಮಕತೆಯ ನೆಲೆಯಾಗುತ್ತವೆ. ಅದಕ್ಕಾಗಿಯೇ ಧನತ್ರಯೋದಶಿಗೆ ಮುನ್ನ ಇವುಗಳನ್ನು ತೆಗೆದುಹಾಕಿ ಅಥವಾ ದುರಸ್ತಿ ಮಾಡಿಸಿ. ಫ್ರೆಂಡ್ಸ್, ಕೊನೆಯದಾಗಿ ಮನೆಯಲ್ಲಿ ಮುಳ್ಳಿನ ಅಥವಾ ಒಣಗಿದ ಗಿಡಗಳು ಇರಬಾರದು. ಕಳ್ಳಿಯಂತ ಗಿಡಗಳು ಮನೆಯಲ್ಲಿ ವಿವಾದ ಮತ್ತು ಒತ್ತಡವನ್ನು ಉಂಟು ಮಾಡುತ್ತವೆ. ಒಣಗಿದ ಅಥವಾ ಬಾಡಿದ ಗಿಡಗಳು ಬಡತನ ಮತ್ತು ದುರದೃಷ್ಟದ ಸಂಕೇತ. ಈ ದಿನ ತುಳಸಿ, ಮನಿ ಪ್ಲಾಂಟ್, ನೆಲ್ಲಿಕಾಯಿ ಅಂತ ಶುಭ ಗೊಬ್ಬರದ ಗಿಡಗಳನ್ನು ಮಾತ್ರ ಮನೆಯಲ್ಲಿ ಇಡಿ. ಇದರಿಂದ ವಾತಾವರಣದಲ್ಲಿ ಪವಿತ್ರತೆ ಮತ್ತು ಸಕಾರಾತ್ಮಕತೆ ಉಳಿದಿರುತ್ತದೆ. ಫ್ರೆಂಡ್ಸ್, ಧನತ್ರಯೋದಶಿ ಹಬ್ಬವನ್ನು ಆಚರಿಸುವ ಮುನ್ನ ನಿಮ್ಮ ಮನೆಯನ್ನು ಈ ನಕಾರಾತ್ಮಕ ವಸ್ತುಗಳಿಂದ ಮುಕ್ತಗೊಳಿಸಿ. ಮಾತೆ ಲಕ್ಷ್ಮಿ ಶುಚಿತ್ವ ಮತ್ತು ಪವಿತ್ರತೆಯ ದೇವತೆ. ಮನೆಯನ್ನು ಸ್ವಚ್ಛವಾಗಿಟ್ಟು ಒಡೆದ ಪಾತ್ರೆಗಳು, ಹರಿದ ಬಟ್ಟೆಗಳು, ಜೇಡರ ಬಲೆ ಮತ್ತು ಕಸ ಇಲ್ಲದಂತೆ ಮಾಡಿದರೆ ತಾಯಿ ಲಕ್ಷ್ಮಿ ಸಂತೋಷದಿಂದ ನಿಮ್ಮ ಮನೆಗೆ ಬಂದು ಧನಧಾನ್ಯದ ಮಳೆಗರೆಯುತ್ತಾಳೆ. ಫ್ರೆಂಡ್ಸ್, ಧನತ್ರಯೋದಶಿಯ ದಿನದಂದು ಸಾಸಿವೆ ಎಣ್ಣೆಯನ್ನು ಖರೀದಿಸಬಾರದು. ದೀಪ ಹಚ್ಚಲು ಅಥವಾ ಅಡುಗೆಗೆ ಬೇಕಾದ ಎಣ್ಣೆಯನ್ನು ಒಂದೆರಡು ದಿನ ಮೊದಲೇ ಖರೀದಿ ಮಾಡಿ ಇಟ್ಟುಕೊಳ್ಳಿ. ಇನ್ನು ಈ ಧನತ್ರಯೋದಶಿಯ ದಿನದಂದು ಏನು ಮಾಡಬೇಕು ಮತ್ತು ಏನು ಮಾಡಬಾರದು ಎಂದು ನೋಡೋದಾದ್ರೆ, ಈ ಮೊದಲೇ ಹೇಳಿದಂತೆ ಈ ಧನತ್ರಯೋದಶಿಯ ಆಗಮನಕ್ಕೆ ಮುಂಚೆಯೇ ಮನೆಯನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸಿ ಮನೆಯಲ್ಲಿರುವ ಕಸ, ಹಳೆಯ ಒಡೆದ ಪಾತ್ರೆಗಳು, ಒಡೆದ ಕನ್ನಡಿ, ಹರಿದ ಪಾದರಕ್ಷೆಗಳು ಮತ್ತು ಜೇಡರ ಬಲೆಗಳನ್ನು ತೆಗೆದುಹಾಕಿ. ಮನೆಯಲ್ಲಿ ಗಂಗಾಜಲವನ್ನು ಸಿಂಪಡಿಸುವುದರಿಂದ ತಾಯಿ ಲಕ್ಷ್ಮಿಯ ಆಗಮನಕ್ಕೆ ದಾರಿಯಾಗುತ್ತದೆ. ಪೊರಕೆ ಖರೀದಿ. ಶಾಸ್ತ್ರದ ಪ್ರಕಾರ ಧನತ್ರಯೋದಶಿಯಂದು ಪೊರಕೆ ಖರೀದಿಸುವುದು ಅತ್ಯಂತ ಶುಭಕರ. ಇದು ಸಾಕ್ಷಾತ್ ಲಕ್ಷ್ಮೀ ದೇವಿಯನ್ನು ಮನೆಗೆ ಸ್ವಾಗತ ಮಾಡಿದಂತೆ. ಆದರೆ ಪ್ಲಾಸ್ಟಿಕ್ ಪೊರಕೆಯನ್ನು ಎಂದಿಗೂ ಖರೀದಿಸಬೇಡಿ, ಏಕೆಂದರೆ ಅದು ರಾಹುಗೆ ಸಂಬಂಧಿಸಿದೆ. ನೈಸರ್ಗಿಕ ವಸ್ತುಗಳಿಂದ ಮಾಡಿದ ಪೊರಕೆಯನ್ನು ಖರೀದಿಸಿ. ಪೊರಕೆಯನ್ನು ಧನತ್ರಯೋದಶಿಯಂದು ಖರೀದಿಸಿದರೂ ಅದರ ಪೂಜೆಯನ್ನು ದೀಪಾವಳಿಯ ದಿನದಂದು ಮಾಡಬೇಕು. ಯಾರಿಗೂ ಕೊಡಬಾರದ ವಸ್ತುಗಳು ಯಾವುವು ಎಂದು ನೋಡೋದಾದ್ರೆ, ಧನತ್ರಯೋದಶಿಯ ದಿನದಂದು ಮನೆಯಲ್ಲಿರುವ ಯಾವುದೇ ಬೆಲೆ ಬಾಳುವ ವಸ್ತುವನ್ನು ಅಥವಾ ಲಕ್ಷ್ಮಿಗೆ ಸಂಬಂಧಿಸಿದ ವಸ್ತುವನ್ನು ಬೇರೆಯವರಿಗೆ ಉಡುಗೊರೆಯಾಗಿ ಅಥವಾ ದಾನವಾಗಿ ನೀಡಬಾರದು. ಹೀಗೆ ಮಾಡುವುದರಿಂದ ಮನೆಯ ಲಕ್ಷ್ಮಿಯು ಹೊರಟು ಹೋಗುತ್ತಾಳೆ ಎಂದು ನಂಬಿಕೆ ಇದೆ. ಫ್ರೆಂಡ್ಸ್, ಈ ನಿಯಮಗಳನ್ನು ಪಾಲಿಸುವ ಮೂಲಕ ತಾಯಿ ಲಕ್ಷ್ಮಿ ಧನ್ವಂತರಿ ಮತ್ತು ಕುಬೇರನ ಕೃಪೆಗೆ ಪಾತ್ರರಾಗಿ ನಿಮ್ಮ ಮನೆಯಲ್ಲಿ ಸದಾ ಸಂಪತ್ತು ಮತ್ತು ಸಂತೋಷ ನೆಲೆಸಲಿ ಎಂದು ಆ ಭಗವಂತನಲ್ಲಿ ಬೇಡಿಕೊಳ್ಳುತ್ತಾ ಈ ವಿಡಿಯೋವನ್ನು ಮುಗಿಸುವ ಸಮಯವಾಗಿದೆ. ಫ್ರೆಂಡ್ಸ್, ಈ ವಿಡಿಯೋಗೊಂದು ಲೈಕ್ ನೀಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವ ಮೂಲಕ ಕಮೆಂಟ್ ಬಾಕ್ಸ್ ಅಲ್ಲಿ ಜೈ ಶ್ರೀ ಕೃಷ್ಣ ವಾಸುದೇವ ಎಂದು ಕಮೆಂಟ್ ಮಾಡುವ ಮೂಲಕ ನಿಮ್ಮ ಕೃತಜ್ಞತೆಯನ್ನು ತಿಳಿಸಿ. ಧನ್ಯವಾದಗಳು.